ಅಮ್ಮ ನಾನು ಹಬ್ಬಕ್ಕೆ ಊರಿಗೆ ಬರುತ್ತೇನೆ.
Mom, I will come to town for the festival.
ಯಾವಾಗ ಬರುತ್ತೀಯ?
When will you come?
ನಾಳೆ ಬರುತ್ತೇನೆ.
I will come tomorrow.
ನಿನ್ನ ಜೊತೆ ನಿಮ್ಮಣ್ಣ ಬರುತ್ತಾನ?
Your brother will come with you.
ಅವನು ಬರುವುದಿಲ್ಲ ಅವನಿಗೆ ಆಫೀಸ್ನಲ್ಲಿ ಕೆಲಸವಿದೆ.
He doesn't come, he has work in the office.
ಆಯ್ತು ನೀನು ಇವತ್ತು ಬಾ.
Come today.
ಆಯ್ತು ಬರುತ್ತೇನೆ.
I will come.
ಹಾಗಿದ್ದರೆ ನಿನಗೆ ಊಟಕ್ಕೋಸ್ಕರ ಏನು ಮಾಡೋಣ?
If so, what can we do for you for dinner?